ಬಿ ಆರ್ ಹಿಲ್ಸ್ ಮುಗಿಸ್ಕೊಂಡು ಕೆ ಗುಡಿಗೆ ಹೋಗೋಣ ಅಂತ ಹೇಳಿದ್ರು. ಸೊ ಹೋಗೋಣ ಅಂತ ಹೊರಟ್ವಿ. ಬೈಕ್ ಎಲ್ಲೂ ನಿಲ್ಲಿಸ್ಬಾರ್ದು ರೋಡಲ್ಲಿ ಅಂತ ಹೇಳಿದ್ರು. ಸೊ ಹಂಗೆ ಹೋಗ್ತಾಯಿದ್ವಿ ಮಾತಾಡಿಕೊಂಡು, ಯಾವುದು ಪ್ರಾಣಿಗಳೆಲ್ಲ ಸಿಕ್ಕಿಲ್ಲ ಏನಿಲ್ಲ ಅಂತ ಹೇಳ್ಬಿಟ್ಟು ರೋಡಲ್ಲಿ ಒಂದು ಮಂಗೋಲಿಯಾ ಅದೆಲ್ಲ ಸಿಗ್ತಾಯಿತ್ತು. ಅದನ್ನು ನೋಡಿಕೊಂಡು ಹೋದ್ವಿ. ಬೈಕ್ ನಿಲ್ಲಿಸ್ಬಾರ್ದು ಅಂತ ಹೇಳಿದ್ರಲ್ಲ, ಸೊ ಹಂಗಾಗಿ ಹೋಗ್ತಾಯಿದ್ವಿ. ಸಡನ್ಲಿ cirathe ಪಾಸಾಯಿತು ಗಾಯ್ಸ್. ಹೆಂಗಾಯ್ತು ಅಂತಂದರೆ ಫುಲ್ಲು ನಡುಗ್ತಾಯಿದ್ದೀನಿ ನಾನಂತೂ. ಇವ್ರು cirathe ನೋಡು cirathe ನೋಡು ಅಂತ ಇದ್ದಾರೆ, ಬಟ್ ನನಗಂತೂ ತಿರುಗಿಸಿ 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 ನಡೀರಿ ನಡೀರಿ ಹಿಂದೆ ನಡೀರಿ ಅಂತ ಇದ್ದೀನಿ. ಆಮೇಲೆ ಹಂಗೂ ಸ್ಟಾಪು ಮಾಡಲಿಲ್ಲ, ಫುಲ್ಲು ಫಾಸ್ಟಾಗಿ ಬಿಟ್ಕೊಂಡು ಬಂದ್ಬಿಟ್ವಿ. ಅದಂತೂ ಫುಲ್ಲು ಭಯ ಆಯ್ತಿತ್ತು ನನಗಂತೂ, ಮುಂದೆ ಹೋಗೋಕ್ಕೂ ಇಲ್ಲ ಹಿಂದೆ ಬರೋಂಗೂ ಇಲ್ಲ, ಹಂಗಾಗ್ಬಿಟ್ಟಿತ್ತು. ಟರ್ನ್ ಮಾಡೋಕ್ಕೂ ಪ್ಲೇಸ್ ಇಲ್ಲ, ಅಷ್ಟು ಭಯದಲ್ಲಿ ಬಂದಿದ್ದೀನಿ.
ಬಿ ಆರ್ ಹಿಲ್ಸ್ ಮುಗಿಸ್ಕೊಂಡು ಕೆ ಗುಡಿಗೆ ಬಂದಿದ್ದೀವಿ ಗಾಯ್ಸ್.
ಎಷ್ಟು ಬೇಗ ಹೋಗಿ ಕೆ ಗುಡಿ ತಲುಪ್ಬಿಡ್ತೀವೋ ಅನ್ನಿಸ್ತಾ ಇತ್ತು.
ಸ್ಟಾರ್ಟಿಂಗ್ ಅಲ್ಲೇ cirathe ನೋಡ್ಬಿಟ್ರು ನಮ್ಮ ಯಜಮಾನ್ರು.
ಅಲ್ಲಿ ಹತ್ರ ಬಂದಾಗ, ಕೆ ಗುಡಿ ಹತ್ತತ್ರ ಬಂದಾಗ ಜಿಂಕೆಗಳೆಲ್ಲ ಸಿಕ್ಕಿದ್ವಿ, ಸಿಕ್ತು.
ನಾನ್ ನೋಡಿದ್ರೆ ವಾಪಸ್ ಹಿಂದಕ್ಕೆ ತಿರುಗಿಗೆ ಟರ್ನ್ ಮಾಡಿ ಅನ್ಬಿಟ್ಟು ಕರ್ಕೊಂಡು ಹೊರಟೋಗೋರು. ಫುಲ್ ಖಾಲಿ ಖಾಲಿ ಖಾಲಿ.
ವೀಕೆಂಡ್
ಹೋಗಂಬ
ಹೋಗಂ ಬನ್ನಿ.
ಹೋಗಂಬ.
ಎಲಿಫೆಂಟ್ ಎಲ್ಲಿ?
ಇಲ್ಲ, ಹೋಗ್ಬಿಟ್ಟವ್ರು.
ಅಲ್ಲಿ
ಎಲ್ಲಿ? ಅಲ್ಲಿ ದಪ್ಪ ಎಲಿಫೆಂಟ್. ಪಪ್ಪ cirathe ನೋಡ್ತು.
ನಾನು
ನೀನೆಲ್ಲಿ? ನೀನ್ ನೋಡ್ದ? ನೀನ್ ಮುಂದೆ ಕೂತಿದ್ಯಲ್ಲ, ನೋಡ್ಬಾರ್ದಾ? ಮುಂದೆ ಕೂತಿದ್ಯಲ್ಲ.
ಆಮೆ ಎಲ್ಲ ಸಿಕ್ತು,
ಹ್ಞೂ, ಏನೇನು ಸಿಕ್ತಪ್ಪ?
ಟೀ ಕುಡಿತೀಯಾ? ಟೀ ಕಾಫಿ ಏನಾರು
ಬೇಡ ತಗೊಳ್ಳಿ.
ಎಲ್ಲ ಸಿಕ್ತು.
ಏನೇನು ನೋಡಿದೆ?
ಕೆಳಗೆ ಬಿಡ.
ಅವಳು ಸ್ಲಿಪ್ಪರ್ ಹಾಕಿದ್ದಾಳ. ಹ್ಞೂ, ಎಲ್ಲಿ ತೋರಿಸು.
ತೋಟನೆ ಬಾ.
ಅದಲ್ಲ ಮಗ್ನೆ, ನಾನು ಕೇಳಿದ್ದು ರಿಯಲ್ ಆಗಿ. ಬಾಯ್. ಇಲ್ಲಿ ದೀದಿ ಪಾಪು ಹೋಯ್ತಾ ಬರೆ. ಏನು ಬಂತು?
ಹೋಗಿದ್ನಾರ ನೋಡ್ದೆ ನೀನು?
ಹ್ಞೂ, ಇಲ್ಲ ನಾನು ನೋಡಲಿಲ್ಲ. ನಾನು ಶಾಕು, ನೀವು cirathe ಅಂದ ತಕ್ಷಣ ನನ್ನ ಕಾಲು ಶಿವಿರ.
ಬಂತಾನೆ.
ಎಲ್ಲ ಮಗ್ನೆ ಅಲ್ಲೋಡಲ್ಲಿ ಹೆಂಗೆ
ಬಿದ್ಕೋ ಅದಾಡ್ಕೊಂಡು ತಂಪಾಯ್ತು ಅದಕ್ಕೆ.
ಅಲ್ಲಿ. ಅಯ್ಯಯ್ಯೋ, ಏನು ಮಗ್ನೆ ಅದು?
ಅದು ಇದು
ಯಾವುದು?
ಅಲ್ಲಿತ್ತಲ್ಲ,
ಹ್ಞೂ,
ಯಾಕೆ ಅಲ್ಲಿದ್ದು?
ಗೊತ್ತಿಲ್ಲ. ಅಲ್ಲೋಡು ದೀದಿ ಪಾಪು. ಹಾಯ್ ಮಗಳು, ಹಾಯ್ ಚಿನಿ ಕುಳ್ಳು.
ಹತ್ತಲ್ಲ ಬಾರು, ಹತ್ತಲ್ಲ ಬಾ,
ಏಯ್,
ಅಲ್ಲಿ ನೋಡಿ,
ನೀ ಬಾ.
ಹೋಗು ಬೊಕ್ಕ ಹೋಗು.
ಇವ್ರಿಗೆ ಭಯ ಆಗಲ್ಲ ಅನ್ಸುತ್ತೆ, ನನಗೆ ಭಯ ಆಯ್ತದೆ. ಬಾ ಇಲ್ಲಿ ಪಾಪು, ಹಿಂದೆ ಬಾ, ಹಿಂದೆ ಬಾ.
ಏನು ಅದ್ರಲ್ಲಿ ಆಟ ಆಡ್ತಾರಾ? ಆಟ ಆಡ್ತಾರಾ? ಅಲ್ಲಿ ಪ್ರಾಣಿಗಳು ಬೀಳೋದು ಅದು.
ಬಾಲ್ ಗಲೀಜಾಗ್ಬಿಟ್ಟು
ತಳ್ಳು ಅಲ್ಲೋಡು ಮಗ, ಮರ ತಳ್ತಾ ತಳ್ಳು ತಳ್ಳು. ಅವಳ ಸ್ಮೈಲ್ ನೋಡಿ.
ಅಲ್ಲಿ ಅಕ್ಕಿ ಅಕ್ಕಿ ಬಂದು ಕುಡ್ದದು
ಎಲ್ಲಿ ಎಲ್ಲಿ
ಎಲ್ಲ ಮಂಕಿ, ಎಲ್ಲ ಮಂಕಿ,
ಮಂಕಿ ಎಲ್ಲ ಅಕ್ಕಿ
ಎಲ್ಲ ಅಕ್ಕಿ.
ಹೆಂಗೋಯ್ತದೆ ಅಲ್ಲಿ. ಅಲ್ಲಿ ಕಾಡು ಜನಗಳಂತೆ ಮಗನವರು.
ಹ್ಮ್
ಕಾಡು ಜನಗಳು ನೋಡಲ್ಲಿ ಹೆಂಗೆ ಸೌದೆ ಎತ್ಕೊ ಹೋಯ್ತವ್ರೆ ಅಲ್ಲಿ. ಇನ್ನೂ ಒಲೆಯಲ್ಲಿ ಅಡುಗೆ ಮಾಡ್ತಾರೆ ಅನ್ಸುತ್ತೆ ಅಲ್ವಾ?
ಯಾಕ
ಇವರೆಲ್ಲ
ಎಲ್ಲಿಗೆ?
ಒಲೆಯಲ್ಲಿ ಅಡುಗೆ ಮಾಡ್ತಾರಂತೆ ಅವರು.
ಹ್ಮ್
ಹಾಯ್ ಮಾಡು, ಹಾಯ್ ಹಾಯ್.
ಓಯ್ ಪಾಡಿ ಪಾಡಿ ಬಿಡ್ತಾಳ ಅವಾಗ ಎಲ್ಲ ತುರುಕ್ಲಿ ಅಂತ ಅಂತಾಳ.
ನಮ್ಮ ಯಜಮಾನ್ರು ಇಲ್ಲಿಂದ ಬೆಳಗಿರಂಗನ ಬೆಟ್ಟದಿಂದ ಇಲ್ಲಿಗೆ ಎಷ್ಟು ಕಿಲೋಮೀಟ್ರ್ ಇದ್ದು?
ಒಂದು ಹದಿನೆಂಟು ಕಿಲೋಮೀಟರ್.
ಬೆಳಗಿರಂಗನ ಬೆಟ್ಟದಿಂದ ಆನೆ ತೋರಿಸ್ತೀನಿ, ಜಿಂಕೆ ತೋರಿಸ್ತೀನಿ, ಪ್ರಾಣಿಗಳು ತೋರಿಸ್ತೀನಿ ಅಂದ್ಬಿಟ್ಟು ಹದಿನೆಂಟು ಕಿಲೋಮೀಟ್ರ್
ಚಿರತೆ ತೋರಿಸಿಲ್ವಾ? ನೋಡ ನಾ ಏನು ಮಾಡಲಿ.
ಇಲ್ಲಿ ಬಂದು ಅಲ್ಲಿ ಪ್ರಾಣಿಗಳು, ಆ ಪ್ರಾಣಿ ನೋಡ್ತಾ ಕೂತಿದ್ದೀವಿ.
ಮಾಡ್ಕೊಡಿ ಚಲೋ.
ಬೇಕಮ್ಮ ಟಿಶ್ಯೂ ಬೇಕಾ? ಪಪ್ಪು ನಿಂದು ಇವತ್ತು ಹ್ಯಾಪಿ ಬರ್ಡೇ ಪಪ್ಪು.
ಅಲ್ಲಿ ಯಾಕೆ ಓದ್ತೇನೆ ಆತ ಹೊಡಿಬೇಡ.
ಹ್ಞೂ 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 ಹೊಡಿತೀನಿ. ಎಲ್ಲಿಗೆ ಹೋಯ್ತೀಯಾ? ಅಲ್ಲಿ ಅವಳು ಹೊಡಿತಾ ಪಪ್ಪಂಗೆ. ಈ ಮಕ್ಕಳು ಕಟ್ಕೊಂಡು ಸಫ safari ಗೆ ಎಷ್ಟು ಯಾವ ಥರ ಇವಾಗ ಕರ್ಕೊಂಡೋಗಿದ್ದು ಬರೋದು ಅಷ್ಟೇನಾ
ಕಾರೊಳಗೆ ಒಂದು ರೌಂಡ್ ಹಾಕಿ ಬರ್ತಾರ.
ಮಗ? safari ಗೆ ಹೋಗೋಣ. ಈ ಬಂದನ ಫಿಲಮ್ಲಿ ಅದ್ರಲ್ಲೂ ಕೆತ್ತನಲ್ಲ ಕೆತ್ತರಿ ಮರದ ಮೇಲೆ. ಓಯ್ ರೀ, ವಿಷ್ಣುವರ್ಧನ್ ಕೆತ್ತನಲ್ಲ ಹಂಗೆ ಕೆತ್ತಿ, ಹಾಂ ಹೃದಯ ಕೆತ್ಬಿಟ್ಟು ಆ ಥರ ಸಾಹಸನೆಲ್ಲ ಮಾಡ್ತಾ ಇರ್ಬೇಕು ನೀವು ಅವಾಗವಾಗ.
ಹೃದಯನ ಹ್ಞೂ
ಹ್ಞೂ ಅಲ್ಲಿ ನನ್ನ ಮಗ ಮಾಡ್ತಾವನೆ.
ಎಳ್ಳು ಬಾಲ ಬಿಡ್ತಾವ ನಮ್ಮ
ಏನು ಮಗನೇ,
ಅಂತ ಅಷ್ಟು ದೊಡ್ಡದ ಅಂತ ಅಲ್ವಾ? ಅದೇನಾ ಅಷ್ಟು ದೊಡ್ಡದೈತೆ ಅಂತ, ಅಷ್ಟು ದೊಡ್ಡದೈತೆ ಅಂತ.
ನನ್ನ ಮಗಳೇ ಸೈಲೆಂಟಾಗಿ ಕೂತವಳೆ. safari ಗೆ ಹೋಗ್ತಾ ಇದ್ದೀವಿ ಗಾಯ್ಸ್. safari ಜೀಪ್ ಬಂತು. ಮಗ safari ಗೆ ಹೋಗೋಣ, animals ನೋಡೋಣ. ಹಾಂ ಬಾ, ಏನಿಲ್ಲ ಹೋಗೋಣ. ಏ ಬಾ, ಇಲ್ಲಿ ಕೂತ್ಕೊಳ್ಳೋಣ ಬಾ, ಪಾಪ ಬರ್ತದೆ.
ಈ ಕಡೆ ಬಂದ್ಬಿಡತ್ತ ಮೇಲಕ್ಕೆ, ಇಲ್ಲೇ ಬಂದ್ಬಿಡು. ಕೆಳಗಡೆ.
ನಿಂದು ಸ್ವಿಚ್ ಆಫ್.
ನಾನು ಈ ಕಡೆ ಕುತ್ಕೊಂಡು
ಪಪ್ಪು ಎಲ್ಲಿಗೆ ಹೋಗ್ತಿದೀವಿ ಹೇಳಿ ಇವಾಗ?
ಕಾಡ್ಕ.
ಕಾಡು.
ಯಾಕೆ ಕಾಡ್ಗೆ ಹೋಗ್ಬೇಕು?
ಸುಮ್ಮನೆ ಪ್ರಾಣಿಗಳು ನೋಡೋಣ ಅಂತ. ನಿನ್ನನ್ನು ಬಿಟ್ಬಿಟ್ಟು ಬರೋಕ್ಕೆ ಅಲ್ಲಿಗೆ, ನಿನ್ನನ್ನು ಬಿಟ್ಬಿಟ್ಟು ಬರೋಕ್ಕೆ.
ಹ್ಮ್ ಏ
ಹ್ಞೂ, ಇಲ್ಲೇ ಇದ್ಕೊ ನೀನು ಕಾಡಲ್ಲಿ. animals ಎಲ್ಲ ಇರುತ್ತೆ.
ಹ್ಮ್
animals, ಎಲಿಫೆಂಟು, ಲಯನ್ನು, ಚೀತಾ ಎಲ್ಲ ಇರುತ್ತೆ.
ಹ್ಮ್ ಹ್ಮ್ ಎಲ್ಲಿ?
ಇಲ್ಲೇ ಇರ್ತೀಯಾ? ಇಲ್ಲೇ ಇರ್ತೀಯಾ? ಇಲ್ಲೇ ಕಾಡಲ್ಲಿ.
ಅಲ್ಲಿ ಬರಲ್ಲ ಅಲ್ಲಿ ನಮ್ಮ ಹೋಗಲ್ಲ.
ಅಲ್ಲಿ ಎಲ್ಲ ಇರುತ್ತೆ. ಅಲ್ಲಿ ಕೆಳ ನೀವು ಬರ್ತಾ ಇರ್ತೀರಾ?
ಎಲ್ಲ ನಾನು ಇಲ್ಲಿ ನೋಡ್ತೀನಿ. ಅಲ್ಲೇ ಇನ್ನ ಎರಡು ಕಾಣೆ
ಆನೆ ನೋಡು ಮಗ, ಆನೆ
ಯಾಕಂದ್ರೆ
ಅಲ್ಲಿ ಆನೆ ನೋಡು ಮಗಳು, ಅಲ್ಲಿ ಆನೆ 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 ಅಂಬಾ ಅಲ್ಲಿ ಅಂಬಾ ಆನೆ ನೋಡು.
ನಿನ್ನ ಹತ್ರ ಐತಲ್ಲ. ಕಿವಿನ ಹಂಗ ಆಗ್ತದೆ ಅಂತ.
ಹ್ಮ್ ಕಿವಿನಿ ಹೆಂಗ ಅರಸುತ್ತ.
ಯಾಕ ಹಂಗಾಗ್ತದ?
ಅದಕ್ಕೆ ಈ ಕಡೆ ಬರ್ತಾ ಐತೆ.
ಅಣ್ಣ ಅಣ್ಣ.
ನಿದ್ದೆ ಬಂತಮ್ಮ,
ಅವು ನಂಗೂ ನಿಂದ ಬಂತು.
ನಿದ್ದೆ ಬಂತು.
ಅದು ಬಾತುಕೋಳಿ ಬಾತುಕೋಳಿ.
ಬಾತುಕೋಳಿ ಗೊತ್ತಾ ನಿಂಗೆ? ಬಾತುಕೋಳಿ.
ಅಲ್ಲಿ ದೊಡ್ಡ ದೊಡ್ಡ ಜಿಂಕೆ.
ಜಿಂಕ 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 ಜಿಂಕ.
ಏ ಜಿಂಕೆ ಎಲ್ಲ ಕಣೋದು ಯಾವ್ದೋ ಬೇರೆ ಪ್ರಾಣಿ ಅದು. ಜಿಂಕೆ ತರ ಒಂಥರ.
ಏನದು?
ಜಿಂಕೆ ನೋಡಿ ಅಲ್ಲೇನ ನೋಡ್ತೈತೆ.
ಅಲ್ಲಿ ಹೊರ್ಟೋಯ್ತದೆ.
ಅದೇ ಹಿಂಗಿದೆ ಕಣೆ ಅಲ್ಲಿ. ಅಲ್ಲೇ.
ಗೊತ್ತಾಯ್ತು, ಹೋಗ್ಬಿಡ್ತು.
ಅಯ್ಯೋ. ಮಾತಾಡ. ಆ
ಅವತ್ತು ಫೋಟೋ ತಗೊಂಡಿದ್ನಲ್ಲ.
ಹೋದ.
ಹೆಂಗೈತೆ
ಮಸ್ತಾಗಿತ್ತು. ಅಲ್ಲಿ ನೋಡು ಮಗ, ಅಲ್ಲಿ ನೋಡು ಮಗ.
ಇಲ್ಲಿ ಎಲ್ಲಿ ಪಾಪ ಇಲ್ಲಿ.
ಕಣ್ಣ ಕಣ್ಣ
ಏನದು?
ಕಣ್ಣ ಹಂಗಮ್ಮೆ
ಕಾಡೆಮ್ಮೆ, ಕಾಡೆಮ್ಮೆ.
ಬಾ ಮಗಳು, ನೀನು ನೋಡು ಬಾ. ಹ್ಞೂ, ಅಲ್ಲಿ.
ಅಲ್ಲಿ ಅಲ್ಲಿ ಮಗಳು.
ಇಲ್ಲಿ ಚಿನ್ನ, ಇಲ್ಲಿ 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 ಎಮ್ಮೆ.
ಫುಲ್ ಬಾಡಿ
ಎಲ್ಲೂ
ಹಿಂಗೇನು ನಡೀತಿದೆ?
ಬಂತಲ್ಲ, ಬಾಡಿ ಬಂತ.
ಅಂಬ ನೋಡಲ್ಲ ಅಂಬ.
ಬಾಡಿ ಬಿಲ್ಡರ್ ತರ ಇದ್ದ.
ಸಿಕ್ಸ್ ಪ್ಯಾಕ್ ಬರ್ತೈತೆ.
ಸಿಕ್ಸ್ ಪ್ಯಾಕ್ ಬರ್ತಾರ ಅದು ನಿಮ್ಮ ಅಪ್ಪನ ತರ.
ನಮ್ಮ ಅಕ್ಕ
ನಿಮ್ಮ ಅಪ್ಪನ ತರ ಸಿಕ್ಸ್ ಪ್ಯಾಕ್ ಬರ್ತದ.
ನಿಂಗೇನ್ ಅರ್ಥ ಆಯ್ತು ಮಗಳು?
ಜೂಡ್ರಲ್ಲಿ ಎಂತ ಚಂದ
ನಿಮ್ಮ ಅಪ್ಪನಿಗೆ ಏನಾರ ಸಿಕ್ಸ್ ಪ್ಯಾಕು
ಬಾಡಿ.
ಕೊಡ್ತಾರಲ್ಲ ಬೈತಾರೆ.
ಪಕ್ಷಿ ಎಲ್ಲ ಸಡ
ಬಾಹುಬಲಿ.
ಬಾಹುಬಲಿ.
ಬೇಡ ಬರಲ್ವ ಬಾಹುಬಲಿ ಎಷ್ಟದಲ್ಲಿ
ಹ್ಮ್, ಅದನ್ನೇ ರಾಣ ತಗ್ಗುಪಾಟಿ.
ಒಂದು ಗುದ್ದಿದ್ರೆ ಹೊಡೆಯೋದು.
ಇಷ್ಟೊತ್ತು ಹೆಂಗ್ ನೋಡಕ್ಕಾಗುತ್ತೆ?
ಅಯ್ಯಪ್ಪ,
ನೋಡು ಮಗ ಹೆಂಗದೆ.
ಇಲ್ಲಿ ಹಿಂಗೆ ನೋಡಿ.
ಅದ್ರ ಇದ್ರ ಮೇಲೆ ನೋಡಿ ಭಯ ಆಗ್ತದೆ.
ತುಳಿಸ್ಕೊಂಡ್ರೆ ಮುಗೀತದ ಅಂತ.
ಹೆಂಗೈತೆ.
ಕೊಂಬೆನ್ ಕಾಲು ಹೊಡಿತೈತ.
ಬಾಯ್ ಮಾಡು, ಬಾಯ್ ಬಾಯ್ ಎಮ್ಮೇನು.
ಕಾಲೆ ಬಾಯ್ ಮಾಡ್ತದ.
ಕಾಲೇ ಬಾಯ್ ಮಾಡದ್ದ.
ನಾನು
ಏನು?
ನಾನು ಬರಲ್ಲ, ನೀನು ಹೋಗಿ.
ಹ್ಮ್.
ಚಪ್ಪಳ.